ಲಕ್ಷಾಂತರ ಜನರನ್ನ ಸಂಘಟಿಸಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾನ್ ಚೇತನ ಮಹಾತ್ಮ ಗಾಂಧಿಯವರು ಎಂದು ಹಾವೇರಿಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಡಯಟ್ನ ಪ್ರಾಂಶುಪಾಲರಾದ ಗಿರೀಶ್ ಪದಕಿ ಹೇಳಿದರು. ಧಾರವಾಡ ತಾಲೂಕಿನ ಗ್ರಾಮೀಣ ಶಿಕ್ಷಕರ ಭವನದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿ ಆಯೋಜಿಸಿದ್ದ ಗಾಂಧಿ ಓದು ಗಾಂಧಿ ಕುರಿತ ಧಾರವಾಡ ಜಿಲ್ಲಾ ಮಟ್ಟದ ಪ್ರಬಂಧ ಸ್ಪರ್ಧೆಯ ಬಹುಮಾನ ವಿತರಣೆ ಸಮಾರಂಭದಲ್ಲಿ ಪಾಲ್ಗೊಂಡು ಶತಮಾನ ಎಂದು ಕಂಡರಿಯದ ಯುಗ ಪುರುಷರನ್ನ ಮಕ್ಕಳು ಪ್ರಬಂಧ ಬರೆಯುವ ಮೂಲಕ ನೆನಪು ಮಾಡಿಕೊಳ್ಳುವ ಈ ಪವಿತ್ರ ಕಾರ್ಯಕ್ರಮ ಇದಾಗಿದೆ. ಗಾಂಧಿ ಮೂರು ಪ್ರಮುಖ ವಿಚಾರಗಳನ್ನು ಜನರಿಗೆ ತಿಳಿಸಿದರು. ಸ್ವಚ್ಛತೆ, ಪ್ರಾರ್ಥನೆ ಮತ್ತು ಶಿಕ್ಷಣ, ಈ ಮೂರನ್ನ ಮೈಗೂಡಿಸಿಕೊಳ್ಳಿ ಎಂದು ದೇಶದ ಜನತೆಗೆ ಹೇಳುತ್ತಿದ್ದರು. ಮೂಲ ಉದ್ಯೋಗ ಶಿಕ್ಷಣ ಗಾಂಧಿ ಕನಸಾಗಿತ್ತು. ಮತ್ತೆ ಮಕ್ಕಳಿಗೆ ಉದ್ಯೋಗಾಧಾರಿತ ಶಿಕ್ಷಣವನ್ನ ಮತ್ತೆ ಮಕ್ಕಳಿಗೆ ಕಲಿಸುವ ಕಾಲ ಸನ್ನಿಹಿತವಾಗಿದೆ ಎಂದರು.
ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತೊಡಗಿಸಿದಂತಹ ಆ, ಭೀಮಣ್ಣವರವರೇ, ಆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖ ಅತಿಥಿಗಳೇ, ಆಮಂತ್ರಿತ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ಇವತ್ತು ಇಬ್ರು ಮಹನೀಯರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥ ಶುಭ ಸಂದರ್ಭ. ಈಗಾಗಲೇ ಸಂದೇಶವನ್ನ ಓದ್ತಕ್ಕಂಥ ಸಂದರ್ಭದಲ್ಲಿ ಕೇಳಿದ್ವಿ, ಶತಮಾನ ಎಂದೂ ಕಂಡರಿಯದ ಯುಗ ಪುರುಷನನ್ನ ನಾವು ನೋಡ್ತಾ ಇದ್ದೀವಿ ಅಂತಕ್ಕಂಥ. ನೂರ ಐವತ್ತಾರು ವರ್ಷಗಳ ಹಿಂದೆ ಒಬ್ಬ ಗಾಂಧಿ ಅಂತಕ್ಕಂಥ ವ್ಯಕ್ತಿ ಇದ್ರು. ಅವರು ಇಂಥ ಲಕ್ಷಾಂತರ ಜನರನ್ನ ಸಂಘಟನೆ ಮಾಡಿ ಅಹಿಂಸಾತ್ಮಕವಾಗಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು ಅಂತಕ್ಕಂಥದ್ದನ್ನ ನಾವ್ಯಾರೂ ಕಂಡಿಲ್ಲ. ಅಂದ್ರೆ ಜೀವಂತವಾಗಿ ಇತಿಹಾಸದ ಮೂಲಕ, ಓದಿನ ಮೂಲಕ, ನೋಡುವ ಮೂಲಕ ಪರ್ ಪಡೆದುಕೊಂಡಿರ್ತಕ್ಕಂಥ ಸಂದರ್ಭಗಳೇ ನಮಗೆ ರೋಮಾಂಚನವನ್ನ ತರಿಸ್ತಕ್ಕಂಥ ಸಂದರ್ಭಗಳಿರ್ಬೇಕಾದ್ರಾಗ ಅವಾಗ ನಡೆದಿರ್ತಕ್ಕಂಥ ಘಟನೆಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರು ಯಾವ ರೀತಿಯಾದಂತಹ ಕಷ್ಟಪಟ್ಟಿದ್ರು ಅಂತಕ್ಕಂಥದ್ದನ್ನ ನೆನೆಸ್ಕೊಂಡ್ರೆ ಬಹಳ ಆ, ಹೆಮ್ಮೆ ಅನ್ನಿಸ್ತಾ ಇರ್ತಕ್ಕಂಥದ್ದು. ಹಾಗೇನೆ ಇವತ್ತು ಗಾಂಧಿ ಅಂತಕ್ಕಂತಹ ವ್ಯಕ್ತಿತ್ವವನ್ನ ನೆನಪು ಮಾಡ್ಕೊಳ್ಳೋದೇ ರೋಮಾಂಚನ. ಗಾಂಧಿ ಅಂತಂದ ತಕ್ಷಣ ಮೂರು ವಿಚಾರಗಳು ನಮ್ಮ ಮುಂದೆ ಬರ್ತಕ್ಕಂಥದ್ದು. ಒಂದು ಸ್ವಚ್ಛತೆ, ವೈ ವೈಯಕ್ತಿಕ ಸ್ವಚ್ಛತೆ ಆಗಿರ್ಲು, ಸ್ವಚ್ಛತೆ, ಪ್ರಾರ್ಥನೆ ಮತ್ತು ಶಿಕ್ಷಣ. ನಾವೆಲ್ಲ ಶಿಕ್ಷಣ ಕ್ಷೇತ್ರ ಶಿಕ್ಷಣ ಕ್ಷೇತ್ರದ ಕುಡಿಗಳು. ನಾವು ಆ, ಈ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಣೆ ಮಾಡ್ಬೇಕಾದಾಗ ಗಾಂಧಿ ಅವಾಗನೇ ಕನಸು ಕಂಡಿದ್ರು. ಗಾಂಧೀಜಿ ಕನಸು ಏನಾಗಿತ್ತು? ಮೂಲ ಉದ್ಯೋಗ ಶಿಕ್ಷಣ ಅಂತಕ್ಕಂಥದ್ದು, ಉದ್ಯೋಗ ಆಧಾರಿತವಾದಂತಹ ಶಿಕ್ಷಣ ಮಕ್ಕಳಿಗೆ ಬೇಕು ಅಂತಕ್ಕಂಥದ್ದು. ನಾವು ಇವತ್ತು ಮತ್ತೆ ಪ್ರಯತ್ನ ಪಡ್ತಾ ಇದ್ದೇವೆ, ಮಕ್ಕಳಿಗೆ ಉದ್ಯೋಗ ಆಧಾರಿತವಾದಂತಹ ಶಿಕ್ಷಣವನ್ನ ಕೊಡಬೇಕು ಅಂತೇಳಿ ಇವಾಗ ನೀನು ಮತ್ತೆ ಪ್ರಯತ್ನ ಮಾಡ್ತಾ ಇದ್ದೀವಿ. ದೇಶದ ಆರ್ಥಿಕತೆಯನ್ನ ಬೆಳೆಸ್ಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅನ್ನುವ ಕನಸನ್ನ ಕಂಡಿರ್ತಕ್ಕಂಥವ್ರ ಗಾಂಧಿ.
ಆ ಉದ್ಯೋಗ ಇಷ್ಟು ದೊಡ್ಡದಾದಂತಹ ಜನಸಂಖ್ಯೆ ಏನು ಉದ್ಯೋಗ ಕೊಡಬೇಕು ಅಂತಕ್ಕಂತಹ ಪ್ರಶ್ನೆ ಬಂದಾಗ ಅವಾಗ ಆ ಮೂಲ ಉದ್ಯೋಗ ಅಂತಕ್ಕಂತಹ ಗುಡಿ ಕೈಗಾರಿಕೆಗೆ.
ಬಹುಮಾನ ವಿತರಿಸಿ ಮಾತನಾಡಿದ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ, ಮಕ್ಕಳಿಗಾಗಿ ಮಹಾತ್ಮ ಈ ಪವಿತ್ರವಾದ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯಂದು ಬಿಜಿವಿಎಸ್ ಹಮ್ಮಿಕೊಂಡಿದ್ದು ಅತ್ಯಂತ ಶ್ರೇಷ್ಠ ಕಾರ್ಯ. ಮಕ್ಕಳಿಗೆ ಓದುವ, ಬರೆಯುವ ಅಭಿರುಚಿ ಬೆಳೆಸುವ ಇಂಥ ಕಾರ್ಯಕ್ರಮಗಳು ಎಲ್ಲ ಜಿಲ್ಲೆಗಳಲ್ಲಿ ನಡೆಯಲಿ. ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮೂಲಕ ಎಲ್ಲಾ ರಂಗಗಳಲ್ಲಿ ಹೆಣ್ಣು ಮಕ್ಕಳೇ ಮುಂದು ಎಂಬುದನ್ನು ಸಾಬೀತು ಮಾಡಿದ್ದಾರೆ. ಮುಂದಿನ ಐದಾರು ವರ್ಷಗಳಲ್ಲಿ ಈ ದೇಶವನ್ನ ಮಹಿಳೆಯರೇ ಆಳುವರು ಎಂದು ಭವಿಷ್ಯ ನುಡಿದರು. ಅಧ್ಯಕ್ಷತೆ ವಹಿಸಿದ್ದ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಗುರು ತಿಗಡಿ ಮೂಢನಂಬಿಕೆಯನ್ನ ವಿರೋಧಿಸಿ ವೈಜ್ಞಾನಿಕ ಮನೋವೃತ್ತಿಯನ್ನ ಬೆಳೆಸುತ್ತಾ ಮಕ್ಕಳ ಹಬ್ಬ, ಮಕ್ಕಳ ಸಾಹಿತ್ಯ ಸಂಭ್ರಮ, ಚಿಣ್ಣರ ಮೇಳ, ಸಾಮಾಜಿಕ ಪಿಡುಗುಗಳ ವಿರುದ್ಧ ನಿರಂತರ ಕೆಲಸವನ್ನ ಬಿಜಿವಿಎಸ್ ಮಾಡುತ್ತಾ ಬಂದಿದೆ ಎಂದರು. ಈ ದಿನ ಕರ್ನಾಟಕ ನಾಟಕ ಅಕಾಡೆಮಿಯ ವಾರ್ಷಿಕ ಪ್ರಶಸ್ತಿ ಪುರಸ್ಕೃತರು ಮಾರ್ಗದರ್ಶಕರಾದ ಶಂಕರ್ ಹಲಗತ್ತಿ ಅವರಿಗೆ ಗೌರವಿಸಿ ಸತ್ಕರಿಸಿದ್ದು ಸಂತಸ ತಂದಿದೆ ಎಂದರು.
ಜೊತೆ ಲಕ್ಕಿ ಸರ್ ಮತ್ತು ರೇಣು ಸರ್ ಬಹಳ ವಿವರವಾಗಿ ನಮ್ಗೆ ತಿಳಿಸಿದಾರ. ನಾನು ಒಂದ್ ಎರಡು ಮಾತು ಹೇಳ್ತೀನಿ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ನನಗೆ ಕಳೆದ ಮೂರು ದಿವಸಗಳ ಹಿಂದೆ ಲಕ್ಕಣ್ಣ ಸರ್ ಫಸ್ಟ್ ಒಂದು ಮೆಸೇಜ್ ಹಾಕಿದ್ರು ಹಿಂದಿನ ದಿವಸ, ಹಿಂಗೆ ಸರ್ ಬಿ ಜೆ ಎಸ್ ಗಾಂಧಿ ಜಯಂತಿಗೆ ಒಂದು ಮಕ್ಕಳ ಸ್ಪರ್ಧೆ ಮಾಡ್ಬೇಕಾಗಿದೆ ಅಂತ ಒಂದು ಮೆಸೇಜ್ ಹಾಕಿದ್ರು. ನಾ ರಾ- ಬೆಳಗ್ಗೆ ನೋಡಿ ಫೋನ್ ಮಾಡಿದ್ದೆ. ಆ ಟೈಮ್ ಎಲ್ಲಿದೆ ಲಕ್ಕಮ್ಮನವರು, ಅಕ್ಟೋಬರ್ ಎರಡು ಅಂದ್ರೆ ಇನ್ನು ಮೂರೇ ದಿವಸ ಐತೆ, ಹೇಗೆ ಅಂತಂದ್ರೆ, ಏನ್ ನೀವು ಹ್ಞೂ ಅಂದ್ಬಿಡ್ರಿ ಸರ್, ನಾವೆಲ್ಲ ಮಾಡ್ತೀವಿ ಅಂತಂತಂದ್ರು. ಆ, ನಿಜವಾಗಿ ಆಯ್ತು. ಆ, ಎಲ್ಲಿ ಕಾರ್ಯಕ್ರಮ ಮಕ್ಕಳಿಗೆ ಸರಿಯಾದ ಡೈರೆಕ್ಷನು ಸ್ಪರ್ಧೆ ಬಗ್ಗೆ ಎಲ್ಲ ಕೊಡಬೇಕು. ಏನಿಲ್ಲ ಸರ್, ನೀವು ಹ್ಞೂ ಅಂದ್ಬಿಡ್ರಿ, ನಾವೆಲ್ಲ ಮಾಡ್ತೀವಿ ಅಂತಂದ್ರು. ಆಯ್ತು ಮಾಡ್ಬಿಡು ತೋರಿ ಅಂತಂತಂದೆ. ಕೊನೆಗೆ ಆಗ ಒಂದು ತಾಸ್ನ್ಯಾಗ ಬಂದ ಒಂದು ಇನ್ವಿಟೇಷನ್ ತಯಾರು ಮಾಡಿ ಆ, ಇಲ್ಲೇ ಶಿಕ್ಷಕ ಭವನದಾಗ ಮಾಡುವಂತೆ ಸದಲಿಗೆ ಸಾಹೇಬ್ ಕೇಳಿದ್ವಿ. ಅವರು ಏ ಮಾಡ್ರಿ ಮಕ್ಕಳಿಗಾಗಿ ಯಾರು ಬೇಡ ಅಂತ ಒಂದು ಒಳ್ಳೆ ಪ್ರೋತ್ಸಾಹ ಕೊಟ್ಟರು. ಕಾರ್ಯಕ್ರಮ ನಿಗದಿಯಾಗಿ ಒಂದು ತಾಸ್ನ್ಯಾಗ ಕಾರ್ಡ್ ರೆಡಿ ಮಾಡಿ ಬಿಟ್ರು. ಅದನ್ನೆಲ್ಲ ಬಿಟ್ಟ ಮೇಲೆ ಎಲ್ಲ ಆಗಿ ಇಷ್ಟೊಂದು ಎರಡು ದಿನದಲ್ಲಿ ನೋಡಿ ಕಾಸ ಸ್ವಇಚ್ಛೆಯಿಂದ ಬಂದು ಭಾಗವಹಿಸಿದ್ದ ನನ್ನ ಮಕ್ಕಳ ನಿರೀಕ್ಷೆ ಇದ್ದಿಕ್ಕಿಲ್ಲ ನಮ್ಗೆ. ಇಷ್ಟೊಂದು ಮಕ್ಕಳು ಎರಡು ದಿನದಾಗ ಪ್ರಿಪ್ರೇಷನ್ ಇರ್ತದೆ ಅಂತೇಳಿ ನಿಮ್ಮ ಉತ್ಸಾಹ ನೋಡಿ ನನಗೆ ರಿಯಲಿ ಭಾಳ ಖುಷಿ ಆಯ್ತು. ಆ, ಅದು ಎಷ್ಟು ಹನ್ನೆರಡು ಹನ್ನೆರಡುವರೆಗೆ ಕೆಲವೊಂದು ಜನ ಮಕ್ಕಳು ಬಂದ ಕ್ಯಾಂಪಸ್ನಾಗ ಕುಂತಿದ್ರು, ಪರೀಕ್ಷೆ ಬರೆದ್ರು ಉತ್ಸಾಹದಿಂದ. ನಿಮಗೆಲ್ಲ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ರೂಪುರೇಷೆ ಕೊಡ್ಬೇಕಂತಂದಾಗ ನಮ್ಮ ಲಕ್ಷಾಣಿ ಸರ್ ಅವರು ಪುಸ್ತಕವನ್ನು ಎಲ್ಲ ಮಕ್ಕಳಿಗೂ ಅವತ್ತ ಆ, ಎಲ್ಲ ಮಕ್ಕಳಿಗೆ ಮಹಾತ್ಮ ಗಾಂಧೀಜಿಯವರ ಒಂದು ಪುಸ್ತಕ ಕೊಡ್ಬೇಕಂತೇಳಿ ಅವ್ರಿಗೆ ಇದು ಮಾಡಿದ್ರು. ಬಾ ಅವರಿಗೆ ಧನ್ಯವಾದಗಳು. ಮುಖ್ಯವಾಗಿ ಇದರ ಮಧ್ಯದೊಳಗೆ ನಮ್ಮ ಶಂಕರ್ ಹಲಗತ್ತಿ ಸರ್ ನಮಗೆಲ್ಲ ಸಂಘಟನೆಯ ಗುರು ಅಂತ ಕರಿತೀವಿ ನಾವು. ಅವರ ಅಡಿಯೊಳಗ ಕಳೆದ ಸುಮಾರು ಮೂವತ್ತು ಮೂವತ್ತು ಮೂವತ್ತೊಂದು ವರ್ಷಗಳ ಕಾಲ ಅವರ ನಮ್ಮ ಒಂದು ಬಾಂಧವ್ಯ ಸಂಘಟನೆಯ ಒಡನಾಡಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಆರು ಸಂಸ್ಥೆಗಳಲ್ಲಿ ಒಂದು ಸಾಕ್ಷರತಾ ಆಂದೋಲನದ ಮೂಲಕ ನಮ್ಮ ಅವರ ಪರಿಚಯ ಆಯಿತು. ತೊಂಬತ್ಮೂರ ಸಾಕ್ಷರತಾ ಆಂದೋಲನ ಕಾರ್ಯಕ್ರಮ ದೊಡ್ಡ ಪ್ರಮಾಣದೊಳಗೆ ಆಂದೋಲನ ಅಂದ್ರೆ ಅದ್ರ ಕಾನ್ಸೆಪ್ಟ್ ಅವಾಗ ಗೊತ್ತಾಯ್ತು ನಮ್ಗೆ. ಅವರ ಅವಾಗ ಪರಿಚಯ ಆಗಿ ತದನಂತರ ಬಿ ಜೆ ಎಸ್ ಕಾರ್ಯಚಟುವಟಿಕೆಗಳನ್ನು ಧಾರವಾಡ ಜಿಲ್ಲೆಯಲ್ಲಿ ಮಾಡ್ತಾ ಬಂದಿವಿ. ಬಿ ಜೆ ಎಸ್ ಸಂಸ್ಥೆಯಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ವಿ. ಜೊತೆಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಲ್ಲಿ ಕೆಲಸ ಮಾಡಿದ್ದೀವಿ. ಬಾಲ ವಿಕಾಸ ಅಕಾಡೆಮಿ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀವಿ. ಗುಬ್ಬಚ್ಚಿಗೂಡು ಚಿಲಿಪಿಲಿ ಪ್ರಕಾಶ ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀವಿ. ಸಾಹಿತ್ಯ ಪರಿಷತ್ತು, ಹೀಗೆ ಈ ಆರು ಸಂಸ್ಥೆಗಳಲ್ಲಿ ಶಂಕರ್ ಹಲಗತ್ತಿಯವರ ಜೊತೆ ನಾವೆಲ್ಲ ಕೆಲಸ ಮಾಡಿದ್ದೀವಿ. ಅವರ ಮಾರ್ಗದರ್ಶನದೊಳಗೆ ನಾವೆಲ್ಲ ಇವತ್ತು ಏನಾರ ಒಂದು ಸ್ಥಾನ ಮಾಡೋದಾಗಿದ್ದೇವೆ ಅಂತಂದ್ರೆ ಅವರ ಹಾಕಿಕೊಟ್ಟಂತ ಮಾರ್ಗದರ್ಶನ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಅವರಿಗೆ ಒಂದು ಈ ನಾಟಕ ಅಕಾಡೆಮಿಯಿಂದ ಅವರು ಯಾವುದೋ ಪ್ರಶಸ್ತಿಗೆ ಹೋಗಾರಲ್ಲ ಅಂಥವ್ರನ್ನ ನಾಟಕ ಅಕಾಡೆಮಿಯವರು ಅವರಿಗೆ ಗುರುತಿಸಿ ಇತ್ತೀಚೆಗೆ ರಾಜ್ಯ ಪ್ರಶಸ್ತಿಯನ್ನ ಅವರಿಗೆ ಕೊಟ್ಟದ್ದ ಸುದ್ದಿ ನಮಗೆ ತಿಳಿತು. ಅವ್ರಿಗೆ ಮೂರು ದಿವಸದಿಂದ ಫೋನ್ ಮಾಡಿದ್ದೆ ನಾನು. ಅದಕ್ಕಿಂತ ಪೂರ್ವವಾಗಿ ನಮ್ಮ ಕೀರ್ತಿವತಿ ಮೇಡಮ್ ಅವ್ರಿಗೆ ಮಾತಾಡಿದೀವಿ, ಇಲ್ಲ ಶಂಕರಣ್ಣ ಹಿಂಗಾಗೈತಿ, ಒಂದ್ ದಿನ ಎಲ್ಲರೂ ಸೇರೋನು, ಸೇರಿ ಒಂದು ಕಾರ್ಯಕ್ರಮ ಮಾಡೋಣ ಮೇಡಮ್ ಅಂತೇಳಿ. ಹೌದು ಸರ, ನಾನು ಹೊರಗೆ ಇದ್ದೇನೆ, ಕೂಡುನು ಅಂತೇಳಿ ಮೇಡಮ್ ಅವರು ಹೇಳಿದ್ರು. ತದನಂತರ ಲಕ್ಕಮ್ಮನವ್ರಿಗೆ ಹೇಳಿದ್ದೆ ಈ ಕಾರ್ಯಕ್ರಮ ಮಾಡಿ, ಏ ಈ ಅಕ್ಟೋಬರ್ ಎರಡಕ್ಕೆ ಮಾಡೋಣಲ್ರಿ ಅಂದ್ರೆ, ನಾ ಬ್ಯಾಡ್ರಿ ಭಾಳ ಅವಸರ ಆಕತಿ, ಇದೊಂದು ಮುಗಿಸ್ಬಿಡೋನು, ಒಂದಿನ ಮತ್ತೊಂದು ದಿನ ಫಿಕ್ಸ್ ಮಾಡೋಣಂತೆ ಶಂಕರಣ್ಣ ಕೇಳಿದೆ. ಶಂಕರಣ್ಣ ಏ ಪ್ರಶಸ್ತಿ ಸನ್ಮಾನ ಅದು ಅಂತಂದ್ರೆ ಅದು ಆಗೋದಿಲ್ಲ ನನಗೆ, ಅದು ಅದನ್ನ ಇಟ್ಕೋಬೇಡ್ರಿ, ಅದೆಲ್ಲ ಆಗೋದು ಮಾತದು ಅಂತಂತಂತ. ಮತ್ತೇನಾರ ಕಾರ್ಯಕ್ರಮ ಐತಂದ್ರೆ ಹೇಳ್ರಿ, ಕೂಡುನು ಮಾಡೋನು ಅಂತಂದ್ರು. ಇಲ್ಲ ಸರ, ನೀವು ಹೂರ ಅನ್ರಿ, ಅದ್ರ ನಿಮಿತ್ತ ನಾವು ಕೂಡ್ತೀವಿ ಅಂತ ಒಂದು ಮಾತು ಅನ್ಯ. ಏ ಕೂಡುದಾದ್ರೆ ಹೇಳ್ರಿ ನೀವು, ಏನಾರ ಸನ್ಮಾನ ಗಿನ್ಮಾನ ಏನು ಬೇಡ ಅಂತಂತಂದ್ರು. ಆದ್ರೆ ಕೊನೆಗೆ ನಾವು ನಿನ್ನೆ ಡಿಸಿಷನ್ ಮಾಡಿದೆ. ಯಾಕೆ ಮಾಡಿದೆ ಅಂತಂದ್ರೆ, ಅವರು ಇವತ್ತು ಗಾಂಧಿ ಜಯಂತಿ. ಗಾಂಧೀಜಿ ಅಂತಂದ್ರೆ ಶಂಕರ ಹಲಗತ್ತಿ ಅವರು ಬಹಳ ಪ್ರೀತಿಯ ವ್ಯಕ್ತಿ, ಗಾಂಧಿವಾದಿ ಅಂತ ನಾವು ಕರಿತೀವಿ ಶಂಕರ ಹಲಗತ್ತಿ ಅವರು.
ಗಾಂಧಿವಾದಿ. ಎರಡನೇದು, ಇವತ್ತು ಮಕ್ಕಳಂದ್ರೆ ಅವ್ರ ಮಕ್ಕಳ ಮಹರ್ಷಿ ಅಂತೂ ಕರಿತೀವಿ ನಾವು. ಮಕ್ಕಳಂದ್ರೆ ಬಹಳ ಪ್ರೀತಿ ಅವ್ರಿಗೆ. ಈ ಮಕ್ಕಳ ಮುಂದೆ ಗಾಂಧಿ ಜಯಂತಿ ಜೊತೆನ ಅವ್ರಿಗೆ ಸನ್ಮಾನ ಮಾಡಿಬಿಟ್ರೆ ಚಲೋ ಅಂತ ಹೇಳಿ ನಿನ್ನೆ ನಾವು ಪು- ರಾತ್ರಿ ಸಾಯಂಕಾಲ ಆರು ಗಂಟೆ ಮೇಲೆ ನಾನು ಒಂದು ನಿರ್ಧಾರಕ್ಕೆ ಬಂದೆ. ಲಕ್ಕಮ್ಮನವ್ರಿಗೆ ಹೇಳಿದೆ, ಆಯ್ತು ಸರ್, ನಾವೊಂದು ಇದನ್ನ ಮಾಡ್ತೀನಿ, ಎಲ್ಲ ಮಾಡಿಬಿಡು ತಗೋರಿ ಅಂತಂತಂದ್ರು. ನಂತರ ರಾತ್ರಿ ಎಲ್ಲ ನಮ್ಮ ಬಳಗಕ್ಕೆ ಮೆಸೇಜ್ ಹಾಕಿ ಇವತ್ತು ನಾವೊಂದು ನಮ್ಮ ಬಳಗದ ವತಿಯಿಂದ ಒಂದು ಪ್ರೀತಿಯ ಸನ್ಮಾನವನ್ನು ಅವರಿಗೆ ಮಾಡಿದ್ದೇವೆ. ಆ, ಖುಷಿ ಆಯ್ತು ಅವ್ರು ಬಂದು ಸ್ವೀಕಾರ ಮಾಡಿದ್ದಕ್ಕೆ. ಆ, ಇಷ್ಟು ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಹಳೆ
ಇನ್ನು ಪ್ರಾಸಂಗಿಕವಾಗಿ ಕಲಘಟಗಿ ತಾಲೂಕಿನ ಭಾರತ ಜ್ಞಾನ ವಿಜ್ಞಾನ ಸಮಿತಿ ಅಧ್ಯಕ್ಷ ಶಿವಾನಂದ್ ಭಜಂತ್ರಿ ಸಂಪೂರ್ಣ ಸಾಕ್ಷರತಾ ಆಂದೋಲನದಿಂದ ಆರಂಭವಾದ ಬಿಜಿವಿಎಸ್ ಪ್ರಾಥಮಿಕ ಶಿಕ್ಷಣದ ಬಲವರ್ಧನೆಗಾಗಿ ಸಾಕಷ್ಟು ತರಬೇತಿ ಕಾರ್ಯಾಗಾರ, ಬೀದಿ ನಾಟಕದ ಮೂಲಕ ಜನರನ್ನ ಜಾಗೃತಿಗೊಳಿಸುತ್ತಾ ಬಂದಿದೆ. ಗಾಂಧಿ ಕುರಿತು ಮಕ್ಕಳಿಗೆ ಪ್ರಬಂಧ ಬರೆಯುವ ಅಭಿರುಚಿ ಮೂಡಿಸಿ ಓದುವ ಹವ್ಯಾಸವನ್ನ ಬೆಳೆಸುವುದು ನಮ್ಮ ಮುಖ್ಯ ಉದ್ದೇಶ ಆಗಿದೆ ಎಂದರು. ರಾಜ್ಯ ಸಂಪನ್ಮೂಲ ಶಿಕ್ಷಕಿ ವಿಎನ್ ಕೀರ್ತಿವತಿ ಮಾತನಾಡಿ, ಮಕ್ಕಳಿಗಾಗಿ ವಿಜ್ಞಾನ ಮೇಳಗಳನ್ನು ಆಯೋಜಿಸುವುದು, ಸಂವಿಧಾನ ಸಾಕ್ಷರತೆ, ಪ್ರಾಥಮಿಕ ಆರೋಗ್ಯ ವ್ಯವಸ್ಥೆಯನ್ನ ಬಲಪಡಿಸುವುದು, ಗ್ರಾಮೀಣ ಗ್ರಂಥಾಲಯಗಳನ್ನು ಬಲಪಡಿಸಲು ಹತ್ತು ಹಲವು ಕಾರ್ಯಕ್ರಮಗಳನ್ನು ಬಿಜಿವಿಎಸ್ ರೂಪಿಸಿದೆ ಎಂದರು. ರಾಜ್ಯ ಸಮಿತಿ ಸದಸ್ಯ ಎಲ್ಐ ಲಕ್ಕಂನವರ್, ಶಿಕ್ಷಣ ಸಾಹಿತಿಗಳಾದ ವೆಂಕಟೇಶ್ ಪಿಎಸ್ ಅಂಕಲಿ, ತಾಲೂಕಾ ಅಧ್ಯಕ್ಷರುಗಳಾದ ಶಿವಾನಂದ್ ಭಜಂತ್ರಿ, ಚಂದ್ರಶೇಖರ್ ತಿಗಡಿ, ಎಂಆರ್ ಕಬ್ಬೇರ್, ಬಿಜಿವಿಎಸ್ ಜಿಲ್ಲಾ ಸಮಿತಿಯ ಪ್ರಮೀಳಾ ಜಕ್ಕಣ್ಣವರ್, ಗಂಗವ್ವ ಕೋಟಿಗೌಡರ್, ರುದ್ರೇಶ್ ಕುರ್ಲಿ, ರವಿಚಂದ್ರನ್ ದೊಡ್ಡಿಹಾಳ, ಪ್ರೇಮಾ ಪೂಜಾರ್, ಎಎಚ್ ನದಾಫ್, ಸಕ್ಕು ರಾಯಣ್ಣವರ್, ಭೀಮಪ್ಪ ಕಾಸಾಯಿ, ಎಂಎಸ್ ಪಾಟೀಲ್, ಬಿಎಸ್ ಸಾಧನಿ ಮುಂತಾದವರು ಇದ್ದರು. ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಸಮಾಧಾನಕರ ಬಹುಮಾನದ ಜೊತೆಗೆ ನಗದು ಬಹುಮಾನವನ್ನ ಹಾಗೂ ಭಾಗವಹಿಸಿದ ನೂರಕ್ಕೂ ಅಧಿಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಅಭಿನಂದನಾ ಪತ್ರದ ಜೊತೆಗೆ ಮಕ್ಕಳಿಗಾಗಿ ಮಹಾತ್ಮ ಪುಸ್ತಕಗಳನ್ನು ನೀಡಲಾಯಿತು.